ಗಣರಾಜ್ಯೋತ್ಸವಕ್ಕೆ ದಿನಗಣನೆ ಶುರುವಾಗಿದೆ. ದೆಹಲಿಯ ರಾಜ್ಪಥ್ನಲ್ಲಿ ನಡೆಯಲಿರುವ ಪರೇಡ್ನಲ್ಲಿ ಸತತ ಆರನೇ ಬಾರಿಗೆ ಕರ್ನಾಟಕದ ಸ್ತಬ್ಧಚಿತ್ರ ಸಾಗಲಿದೆ. ವಿಶೇಷ ಅಂದ್ರೆ ಈ ಬಾರಿ ಕರ್ನಾಟಕದ ಸರ್ಕಾರವು ಜಾನಪದ ನೃತ್ಯ ಕಲಾ ತಂಡದ ಸ್ತಬ್ಧಚಿತ್ರವನ್ನ ನಿರ್ಮಿಸಿದ್ದು, ಹತ್ತು ಜಾನಪದ ಕಲಾ ಪ್ರಕಾರಗಳು ಪ್ರದರ್ಶನಗೊಳ್ಳಲಿವೆ. ಆ ಸ್ತಬ್ಧಚಿತ್ರಗಳ ಬಗ್ಗೆ ಒಂದು ವರದಿ ಇಲ್ಲಿದೆ.
ಅರವತ್ತೆಂಟನೇ ಗಣರಾಜ್ಯೋತ್ಸವಕ್ಕೆ ಮೂರೇ ದಿನ ಬಾಕಿ ಇದೆ. ದೆಹಲಿಯ ರಾಜ್ಪಥ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವಿವಿಧ ರಾಜ್ಯಗಳ ಸ್ತಬ್ಧಚಿತ್ರಗಳ ಪ್ರದರ್ಶನ ನಡೆಯಲಿದೆ. ಈ ಬಾರಿಯ ಗಣರಾಜ್ಯೋತ್ಸವಕ್ಕೆ ಅತಿಥಿಯಾಗಿ ಅಬುಧಾಬಿಯ ದೊರೆ ಶೇಖ್ ಮೊಹಮ್ಮದ್ ಬಿನ್ ಆಲ್ ನಾಯಿದಾ ಆಗಮಿಸುತ್ತಿದ್ದಾರೆ. ಇದೇ ವೇಳೆ ಸತತ ಆರನೇ ಬಾರಿಗೂ ಕರ್ನಾಟಕದ ಸ್ತಬ್ಧಚಿತ್ರ ಗಣರಾಜ್ಯೋತ್ಸವದ ಪರೇಡ್ಗೆ ಆಯ್ಕೆಯಾಗಿದ್ದು, ಕರ್ನಾಟಕದ ಸ್ತಬ್ಧಚಿತ್ರ ರಾಜ್ಪಥ್ನ ಪರೇಡ್ನಲ್ಲಿ ಭಾಗವಹಿಸುತ್ತಿದೆ. ಈ ಬಾರಿ ಕರ್ನಾಟಕದ ವಿವಿಧ ಜಾನಪದ ಕಲಾ ಪ್ರಕಾರಗಳ ಸ್ತಬ್ಧಚಿತ್ರವನ್ನ ಪೆರೇಡ್ನಲ್ಲಿ ಭಾಗವಹಿಸಲು ಆಯ್ಕೆ ಮಾಡಲಾಗಿದೆ.
ಸತತವಾಗಿ ಆರು ವರ್ಷದಿಂದ ನಮ್ಮ ಕರ್ನಾಟಕದ ಸ್ತಬ್ಧಚಿತ್ರ ದೆಹಲಿಯ ರಾಜಪಥದಲ್ಲಿ ಭಾಗವಹಿಸ್ತಾ ಇದೆ. ಆಯ್ಕೆ ಪ್ರಕ್ರಿಯೆ ಬಹಳ ಕಠಿಣವಾಗಿರುತ್ತೆ. ಇಂತಹ ಆಯ್ಕೆ ಕಠಿಣವಾದ ಆಯ್ಕೆಯ ಪ್ರಕ್ರಿಯೆಯಲ್ಲಿ ನಾವು ಹೆಮ್ಮೆಯಿಂದ ಭಾಗವಹಿಸಿ ಸತತವಾಗಿ ಆರು ವರ್ಷ ದೆಹಲಿಯ ರಾಜಪಥದಲ್ಲಿ ಸ್ತಬ್ಧಚಿತ್ರ ಆಯ್ಕೆ ಮಾಡೋದು ಸಣ್ಣ ಸಂಗತಿಯಲ್ಲ. ಇದಕ್ಕೆ ಕರ್ನಾಟಕದ ಹೆಮ್ಮೆಯ ಜಾನಪದ ಕಲಾ ಪ್ರಕಾರ ಈ ಸರಿ ಕಳಶ ಇಟ್ಟಂತೆ ಬಂದಿದೆ.
ಖ್ಯಾತ ಕಲಾವಿದ ಶಶಿಧರ ಅಡಪ ನಿರ್ದೇಶನದಲ್ಲಿ ಸ್ತಬ್ಧಚಿತ್ರ ನಿರ್ಮಾಣವಾಗಿದೆ. ಸ್ತಬ್ಧಚಿತ್ರ ಸಾಗುವಾಗ ಹೊಗೆ ಮಂಚಮಲ್ಲಯ್ಯ ಎನ್ನುವ ಹಾಡನ್ನ ಪ್ರಸ್ತಾಪಪಡಿಸಲಾಗುತ್ತಿದ್ದು, ಈ ಹಾಡಿಗೆ ಸಂಗೀತ ನಿರ್ದೇಶಕ ವಿ ಮನೋಹರ್ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ದೆಹಲಿಯ ಕಂಟೋನ್ಮೆಂಟ್ ಪ್ರದೇಶದಲ್ಲಿ ಈಗಾಗಲೇ ಕರ್ನಾಟಕದ ಸ್ತಬ್ಧಚಿತ್ರ ಸೇರಿದಂತೆ ವಿವಿಧ ರಾಜ್ಯಗಳ ಮತ್ತು ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳ ಸ್ತಬ್ಧಚಿತ್ರಗಳು ನಿರ್ಮಾಣವಾಗಿದೆ. ಕರ್ನಾಟಕದ ಜಾನಪದ ಕಲಾ ಪ್ರಕಾರಗಳ ಸ್ತಬ್ಧಚಿತ್ರವನ್ನ ಇಪ್ಪತ್ತೈದು ಮಂದಿ ಕಾರ್ಮಿಕರು, ಕಲಾವಿದರು ಸೇರಿ ಸತತ ಮೂವತ್ತೈದು ದಿನಗಳ ಕಾಲ ನಿರಂತರ ಪರಿಶ್ರಮದಿಂದ ನಿರ್ಮಿಸಿದ್ದಾರೆ.
ನಾವು ಸುಮಾರು ಇಪ್ಪತ್ತೈದು ಜನ, ಅದರಲ್ಲಿ ಕಲಾವಿದರಿದ್ದಾರೆ, ವೆಲ್ಡರ್ಸ್ ಇದ್ದಾರೆ, ಕಾರ್ಪೆಂಟರ್ಸ್ ಇದ್ದಾರೆ, ಪೇಂಟರ್ಸ್ ಇದ್ದಾರೆ. ಸುಮಾರು ಒಂದು ತಿಂಗಳು ಕಾಲ ಕೆಲಸ ಮಾಡಿ ಈ ಸ್ತಬ್ಧ ಚಿತ್ರವನ್ನು ಸಿದ್ಧಪಡಿಸಿದ್ದೇವೆ. ಜೊತೆಗೆ ಇಪ್ಪತ್ತು ಕಲಾವಿದರು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ. ಅವರ ಅವರ ಸತ್ವವಾದ ನೃತ್ಯನೇ ನಮಗೆ ಶಕ್ತಿ. ತುಂಬಾ ಹೆಮ್ಮೆಯ ಕೆಲಸ, ನಮಗೆಲ್ರಿಗೂ ಹೆಮ್ಮೆಯ ಕೆಲಸ, ಗೌರವದ ಕೆಲಸ ಇದು.
ರಾಜ್ಪಥ್ನಲ್ಲಿ ಸಾಗುವ ಬೇರೆ ಬೇರೆ ರಾಜ್ಯಗಳ ಸ್ತಬ್ಧಚಿತ್ರವನ್ನ ಶ್ರೀಮಂತ ಕಲೆ ಸಾಧನೆಯ ಆರಾಧನೆ ಮೇಲೆ ಕೇಂದ್ರ ರಕ್ಷಣಾ ಇಲಾಖೆ ಆಯ್ಕೆ ಮಾಡುತ್ತೆ. ಇದಕ್ಕಾಗಿ ಕಠಿಣ ಮಾನದಂಡಗಳು ಇವೆ. ಆದರೂ ಕರ್ನಾಟಕ ರಾಜ್ಯದ ಸ್ತಬ್ಧಚಿತ್ರಗಳು ಸತತ ಆರನೇ ಬಾರಿಗೆ ಈ ಎಲ್ಲ ಮಾನದಂಡಗಳನ್ನು ಪೂರೈಸಿ ಆಯ್ಕೆಯಾಗಿರುವುದು ವಿಶೇಷ. Chandramohan, T V nine, New Delhi.